ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ ಸ-
ವಿನಂತಿಸಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು.
ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು.
ಸ್ವಲ್ಪ ಇತ್ತಾಕ್ ಬರ್ರಿ ಸರ್, ಇತ್ತಾಕ್ ಜರ ಐತ ಸರ್.
ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ
ಯುಗದಲ್ಲಿ ನಡೆಯುತ್ತಲಿರಲಿ ತಂದೆ ತಾಯಿಯೊಡನೆಂದೋ.
ಇಹ ಪರಗತಿ ನೀನೆ ಎಂದಿನ ಇಹ ಪರ.
ನಿರ್ದೇಶಕರು ಡಿಸಿಸಿ ಬ್ಯಾಂಕ್ ವಿಜಯಪುರ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು.
ಈ ಒಂದು ಸಹಕಾರಿ ಧ್ವಜಾರೋಹಣವನ್ನ ಶ್ರೀಯುತ ನಾಗರಾಜ್ ಅಮರ್ಗೊಂಡವರು, ವಿಜಯಪುರ ಜಿಲ್ಲಾ ಸಹಕಾರಿ ಯೂನಿಯನ್ನ ಜಿಲ್ಲಾ ಉಪಾಧ್ಯಕ್ಷರು, ಈ ಒಂದು ಧ್ವಜಾರೋಹಣವನ್ನು ನೆರವೇರಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಧ್ವಜಗೀತೆ.
ಧ್ವಜ.
ನಿಮಗೆ ನಮ್ಮಯ ನಮನ, ಜನರ ಮನದಲ್ಲಿ, ಜನರ ಮನದಲ್ಲಿ ಇರಲಿ ನಿಮ್ಮ ತತ್ವದ ಗಮನ. ಏಳು ಬಣ್ಣದ ಧ್ವಜವೇ ನಿಮಗೆ ನಮ್ಮಯ ನಮನ. ಏಳು ಬಣ್ಣದ ಧ್ವಜವೇ ನಿಮಗೆ ನಮ್ಮಯ ನಮನ. ಜನರ ಮನದಲ್ಲಿ ನಿನ್ನ, ಜನರ ಮನದಲ್ಲಿ ನಿನ್ನ ತತ್ವದ ನಮನ. ಏಳು ಜನ್ಮದ.
ಉಳುವ ಯೋಗಿಯ ನೋಡಲ್ಲಿ. ನೀನು ಹೊಲದವ ಹಾಡು ಉಳುವ ಯೋಗಿಯ ನೋಡಲ್ಲಿ. ತನುಮನ ಬಯಸದೆ ಸೇವೆಯ ಪೂಜೆಯ ಕರ್ಮ ಮುಗಿಯುತ್ತಯ ಸಾಧನವು. ಜಗದಲ್ಲವ ಉಳಿದಯ ಸಾರ ಸೃಷ್ಟಿ ನಿಯಮದೊಳು ಅವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಆ.
ಆಲ್ಮೇಲದ ಸೊಸೈಟಿಯಲ್ಲಿ ಸದಸ್ಯರಾಗೋದ್ರ ಜೊತೆಗೆ ಏನಂತ ಕೇಳಿದ್ರೆ, ಇವತ್ತು ಬಿಜಾಪುರ ಜಿಲ್ಲಾ ಯೂನಿಯನ್ ಸಂಘದ ಉಪಾಧ್ಯಕ್ಷರಾಗಿ ಇವತ್ತು ಆ ಸಣ್ಣ ವಯಸ್ಸಿನಲ್ಲಿ ಅದು ಬಂದದಂತ ಕೇಳಿದ್ರೆ, ಏನೋ ಪೂರ್ವ ಜನ್ಮದ ಪುಣ್ಯ, ಅದ್ರ ಹಿಂದೆ ಶಿವಾನಂದ ಪಾಟೀಲರ ಆಶೀರ್ವಾದ ಅನ್ನುವಂಥದ್ದು ಅವ್ರಿಗಿದೆ ಅನ್ನುವಂಥದ್ದು. ಒಬ್ಬ ಯಾರಾದ್ರೂ ಕಿಂಗ್ ಮೇಕರ್ ಬೇಕಲ್ಲ, ಗಾಡ್ ಫಾದರ್ ಬೇಕಲ್ಲ, ಅವ್ರ ಜೀವನದಾಗ ಯಾರು ಅಂತ ಕೇಳಿದ್ರೆ ಬಹುಶಃ ಶಿವಾನಂದ ಪಾಟೀಲ್. ಅವ್ರ ಬಗ್ಗೆ ಇಟ್ಟಂತ ಪ್ರೀತಿಯಿಂದ ಏನಾಗಿದೆ ಅಂತ ಕೇಳಿದ್ರೆ ಇವತ್ತು ಉಪಾಧ್ಯಕ್ಷ ಸ್ಥಾನ ಅನ್ನುವಂಥದ್ದು ಸಿಕ್ಕದ. ಬಹುಶಃ ನಮ್ಮ ಮುಲ್ಲಾ ಅವರು ಆ, ನೋಡ್ರಿ, ಮೂರು ಸಲ ಇಪ್ಪತ್ತೈದು ವರ್ಷ ಆದಂತ ಅವ್ರು ಮಾಡಕತ್ತಿ ಮೂರೇ ಫೀಲ್ಡ್ ಅಂತ ಹೇಳಿದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ್ರ ಜೊತೆಗೆ ಮೂರು ಫೀಲ್ಡ್ ಇಪ್ಪತ್ತೈದು ವರ್ಷ ಸಹಕಾರ ಯೂನಿಯನ್ದಲ್ಲಿ ಇದ್ದು ಸೇವೆಯನ್ನು ಮಾಡುವಂತಹದ್ದು, ಕನ್ನಡಕ್ಕೆ ಕೈ ಎತ್ತುವಂತಹದ್ದು, ಆ ಸೇವೆಯನ್ನು ಮಾಡುವಂತ ಮುಲ್ಲಾ ಅವರು ಬಹುಶಃ ಇಲ್ಲೇ ನಮ್ಮ ಸಿಂದಗಿ ತಾಲೂಕಿನ ದ್ಯಾಬೇರಿಯವರು ಅಂತ ಹೇಳಿ, ವಿಜಯಪುರ ತಾಲೂಕಿನ ದ್ಯಾಬೇರಿಯವರು ಅನ್ನುವಂಥದ್ದು ಬಹಳ ಖುಷಿ ಪಡುವಂಥದ್ದು. ಶಿವಾನಂದ ಪಾಟೀಲ್ ಎರಡು ಎತ್ತು ಭಾರಿ ಜೋಡ್ಸ್ಯಾರ ಅನಿಸ್ತದೆ ನನಗೆ.
ಕುಲದೊಳು ಇಡಗಿದ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ ಎಂಬ ಕುವೆಂಪು ಅವರವರ ಕವಿವಾಣಿಯಂತೆ ಈ ನಾಡಿನ ನೆಲದ ಒಡಲಾಳದಲ್ಲಿ ಉತ್ತಿ ಬೆತ್ತಿ ಬೆಳೆದ ಅನ್ನದಾತರಿಗೆ ಗೌರವ ಸಲ್ಲಿಸಿ, ಈ ದೇಶದ ಭದ್ರ ಬುನಾದಿಗೆ ಕೃಷಿಯೇ ಮೂಲ ಸಾರಿ ಸಾರಿ ಹೇಳಿದ ಗಾಂಧೀಜಿಯವರ ನುಡಿಯಂತೆ ರೈತರ ನೋವಿಗೆ ಪರಿಹಾರವನ್ನು ಕಲ್ಪಿಸಲು ಸಹಕಾರ ಕ್ಷೇತ್ರ ಬಹಳ ಮುಖ್ಯ. ಯಾವುದೇ ಗ್ರಾಮ ಉದ್ಧಾರವಾಗಲು ಆ ಗ್ರಾಮದಲ್ಲಿ ಶಾಲೆ, ಸಹಕಾರ ಸಂಘ, ಆಸ್ಪತ್ರೆ ಇರಬೇಕು ಎನ್ನುವುದು ನೆಹರು ಅವರ ಕಲ್ಪನೆಯಾಗಿತ್ತು. ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಎಂಬ ತತ್ವದಡಿಯಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗದಗ ಜಿಲ್ಲೆಯ ಕಣಗಿಹಾಳದಲ್ಲಿ ಹತ್ತೊಂಬತ್ತು ನೂರ ಐದರಂದು ಸಹಕಾರಿ ಸಂಘ ಸ್ಥಾಪನೆಯಾಯಿತು. ಇದರ ಪ್ರೇರಣೆ ಎಂಬಂತೆ ಹತ್ತೊಂಬತ್ತು ನೂರ ಏಳರಲ್ಲಿ ನಮ್ಮ ಜಿಲ್ಲೆಯ ಶಿಕ್ಷಣ ಪ್ರೇಮಿ, ರಾಜಕೀಯ ಧುರೀಣರು, ನಮ್ಮೂರಿನ ದೇಶಮುಖರಾದ ಶ್ರೀ ಶಿವಲಿಂಗರಾವ್ ಜಗದೇವರಾವ್ ದೇಶಮುಖ್ರವರು ನೇತೃತ್ವದಲ್ಲಿ ಆಲ್ಮೇಲ್ ಸಹಕಾರಿ ಸಂಘ ಸ್ಥಾಪನೆಯಾಯಿತು. ಶತಮಾನವನ್ನು ಪೂರೈಸಿದ ನಮ್ಮ ಸಹಕಾರಿ ಸಂಘವು ಇತ್ತೀಚೆಗೆ ಜಿಲ್ಲೆಯ ಮುಂಚೂಣಿ ಸಹಕಾರಿ ಸಂಘಗಳಲ್ಲಿ ಒಂದಾಗಿದೆ. ನಮ್ಮ ಸಹಕಾರಿ ಸಂಘಕ್ಕೆ ಭೇಟಿ ಕೊಡುವ ಸದಸ್ಯರು ನಮ್ಮ ಅತಿಥಿ ಮಹತ್ವ ಗೌರವಾನ್ವಿತ ಅತಿಥಿಗಳು. ಅಂತ ಮಹನೀಯರು ಸೇವೆ ಮಾಡಲು ಅವಕಾಶ ನನಗೆ ದೊರಕಿದ್ದು ಭಗವಂತನ ಸೇವೆ ಮಾಡಿದಷ್ಟೇ ತೃಪ್ತಿ ತಂದಿದೆ.
ನಿಮಗೆ ನಮ್ಮಯ ನಮನ. ಜನರ ಮನದಲ್ಲಿ, ಜನರ ಮನದಲ್ಲಿ ಇರಲಿ ನಿಮ್ಮ ತತ್ವದ ಗಮನ. ಏಳು ಬಣ್ಣದ ಧ್ವಜವೇ, ನಿಮಗೆ ನಮ್ಮಯ ನಮನ. ಏಳು ಬಣ್ಣದ ಧ್ವಜವೇ, ನಿಮಗೆ ನಮ್ಮಯ ನಮನ. ಜನರ ಮನದಲ್ಲಿ ನಿನ್ನ, ಜನರ ಮನದಲ್ಲಿ ನಿನ್ನ ತತ್ವದ ನಮನ. ಏಳು ಜನ್ಮದ.